Everyone, welcome back to Vinithavijaykumar_minivlog. ಇವತ್ತು ಬುಧವಾರ. ಸೊ ನಾನು ಊರಲ್ಲಿದ್ದೀನಿ. ಇವತ್ತು ಒಂದು ಫಂಕ್ಷನ್ ಇದೆ, ಸೊ ಹೋಗಬೇಕು. ಇನ್ನು ಈ ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋನ ನೋಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಸೊ ಇವಾಗ ಫಂಕ್ಷನ್ ಇದೆ, ಆ ಫಂಕ್ಷನ್ಗೆ ಹೋಗೋದಕ್ಕೆ ನಾನು ರೆಡಿ ಆಗ್ತಾಯಿದ್ದೀನಿ.
ಇನ್ನು ಪಾಪುಗೂ ರೆಡಿ ಮಾಡಿಕೊಂಡು ನಾನು ರೆಡಿ ಆದೆ. ಇನ್ನು ವಿಜ್ಜಿನೇ ಫಂಕ್ಷನ್ಗೆ ಕರ್ಕೊಂಡೋದ್ರು. ಫಂಕ್ಷನ್ ಏನಪ್ಪ ಅಂತ ಅಂದರೆ ಬೀಗರ ಔತಣ ಕೂಟ. ನಾವು ಮದುವೆಗೆ ಹೋಗೋಕ್ಕಾಗಿರಲಿಲ್ಲ, ಅದರಿಂದ ನಾವು ನೆರವಿಗೆ ಹೋದ್ವಿ. ಇನ್ನಲ್ಲಿ ಊಟ ಮಾಡಿಕೊಂಡು ಹಾಗೆ ನಾನು ಅಕ್ಕ ಟೈಮ್ ಪಾಸ್ ಮಾಡ್ತಾಯಿದ್ವಿ. ಯಾಕೆಂದರೆ ನಮ್ಮ ಮನೆಯವರು ಊಟಕ್ಕೆ ಹೋಗಿದ್ದರು. ಆ ಟೈಮಲ್ಲಿ ಪಾಪುನು ಹುಡುಗರುಗಳ ಜೊತೆ ಎಲ್ಲ ಆಟ ಆಡ್ತಾಯಿದ್ದ. ನಾನೇ ಫಸ್ಟು ಊಟ ಮಾಡಿಕೊಂಡೆ, ಯಾಕೆಂದರೆ ಪಾಪುನ ಇಟ್ಕೊಂಡು ಊಟ ಮಾಡೋಕ್ಕಾಗಲ್ಲ ಅಂತೇಳಿ. ಅವಾಗ ನಮ್ಮ ಮನೆಯವ್ರು ಇಟ್ಕೊಂಡಿದ್ರು ಪಾಪುನ. ಆಮೇಲೆ ಅವರು ಹೋಗಿ ಊಟ ಮಾಡ್ಕೊಂಡು ಬಂದರು. ಇನ್ನು ನನ್ನ ಮಗ ಅಂತೂ ಅಲ್ಲಿರೋ ಚೇರ್ಗಳೆಲ್ಲ ಎಳ್ಕೊಂಡು ಆಟ ಆಡ್ತಾಯಿದ್ದ. ಅವ್ನಿಗೆ ಆಟ ಆಡೋಕ್ಕೆ ಹುಡುಗರುಗಳು ಸಿಕ್ಕಿದ್ರು. ಆಮೇಲೆ ನೆಕ್ಸ್ಟು ನಮ್ಮ ಮನೆಯವ್ರು ಊಟದಿಂದ ಬಂದ ಮೇಲೆ ಎಲ್ಲರನ್ನೂ ಮಾತಾಡಿಸ್ಕೊಂಡು ಅಲ್ಲಿಂದ ಊರಿಗೆ ವಾಪಸ್ ಹೊರಟ್ವಿ. ಯಾಕೆ ಅಂದರೆ ನಾಳೆ ಅವನಿಗೆ ಇಂಜೆಕ್ಷನ್ ಕೊಡಿಸೋದಿತ್ತು ಪಾಪುಗೆ, 1.5 ವರ್ಷದ್ದು. ಅದರಿಂದ ಊರಿಗೆ ಬಂದುಬಿಟ್ವಿ. ನೆಕ್ಸ್ಟ್
ಊರಿಗೆ ಬತ್ತಂದರೆ ಕೋಳಿ, ಮೇಕೆ, ಕುರಿ ಎಲ್ಲನೂ ಓಡಿಸೋದು.
ಇಲ್ಲಿ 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 ಬಾಬಾ ಬಾಬಾ ಕ ಕ ಕ ಕ ಬಾಬಾ ಕ ಕ ಕ ಕ ಕ ಕ ಕ ಕ ಬಾ ಕ ಕ ಕ ಕ ಕ.
ಓಡಿಸು ಮಗನೆ, ಓಡಿಸು.
ಅಲ್ಲಿ ಓಡಿಸ್ ಓಡಿಸಿ.
ಅಭಿ ಓಡಿಸು, ಚೂ ಮಾಡು.
ಕ ಕ ಕ ಕ ಕ
ಮೇವು ಹಾಕ್ಬಿಟ್ಟು ಓಡಿಸ್ಬಿಡುದು.
ಕ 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 ಕ.
ಹೆಂಗಂತಪ್ಪ ತಾತ, ಹೆಂಗಂತ?
ಇಲ್ಲಿ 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 ಏ ಇಲ್ಲಿ ಇಲ್ಲಿ.
ಗಲೀಜು ತುಳಿದ್ಬಿಟ್ಟ.
ಇಲ್ಲಿ ಬಾ ಇಲ್ಲಿಗೆ.
ತುಳಿದ್ಬಿಟ್ಟ.
ಇಲ್ಲಿ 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 ಬಾ ಇಲ್ಲಿ ಇಲ್ಲಿ ಬಾ ಇಲ್ಲಿ ಬಾ ಇಲ್ಲಿಗೆ ಬಾ ಬಾ.
ಇನ್ನು ಊರಿಗೆ ಬತ್ತು ಅಂದರೆ ಪಾಪ ಅಂತೂ ಬರೀ ಕೋಳಿ, ಮೇಕೆ, ಹಸು ಅಂತಲೇ ಹಿಂದೆಗಡೆನೇ ಇದ್ಬಿಡ್ತಾನೆ, ಮನೆಗೆ ಬರೋಕ್ಕೆ ಇಷ್ಟಪಡಲ್ಲ. ಇನ್ನು ಪಾಪು ಅವ್ರ ತಾತನ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಆಟ ಆಡ್ಕೊಂಡಿದ್ದ. ಈ ಥರ ಆಟ ಆಡಬಾರ್ದು ಅಂತ ಹೇಳಿದ್ರು ಅವ್ನು ಹಿಡ್ಕೊಂಡ್ರು ಹಂಗಂಗೆ ಹಿಂದಕ್ಕೆ ಬಾಗ್ತಾ ಇದ್ದ. ಏನೋ ಒಂಥರ ಫುಲ್ಲು ಖುಷಿ ಆಗ್ಬಿಟ್ಟಿದ್ದ. ಒಂದಷ್ಟೊತ್ತು ಒಳ್ಳೆ ಟೈಮ್ ಪಾಸ್ ಮಾಡ್ಕೊಂಡ. ಇವ್ನು ಹಿಂಗೆ ಆಟ ಆಡ್ತಾ ಇದ್ದಂಗೆ ಟ್ಯೂಷನ್ಗೆಲ್ಲ ಹುಡುಗರುಗಳು ಹೋಗಿದ್ರು. ಅವರು ಬಂದರು ಮನೆ ಹತ್ರಕ್ಕೆ, ಪಾಪು ಇದ್ದಾನ ಅಂದ್ಕೊಂಡು ಅವನು ಪಾಪುನೆಲ್ಲ ಆಟ ಆಡ್ಸೋಕ್ಕೆ ಅಂತ. ಸೊ ನಾನು ಹಂಗೆ ಹೊರಗಡೆನೇ ಕರ್ಕೊಂಡು ಹೋದೆ. ಅವ್ರುಗಳ ಜೊತೆನೂ ರೋಡಲ್ಲಿ, ಮನೆ ಒಳಗೆ ಬಂದಿಲ್ಲ, ರೋಡಲ್ಲೇ ನಿಂತ್ಕೊಂಡು ಮಾತಾಡಿಕೊಂಡು ಪಾಪುನ ಆಟ ಆಡಿಸ್ಬಿಟ್ಟು ಹೋದರು. ಪ್ರತಿ ಸಲ ಊರಿಗೆ ಹೋದಾಗಲೂ ಅಷ್ಟೇ, ಬಂದ್ಬಿಡ್ತಾರೆ. ನಾನು ಬಂದಿದ್ದೀನಿ ಅಂತ ಗೊತ್ತಾದರೆ ಯಾವ ಗ್ಯಾಪಲ್ಲಾದರೂ ಬಂದು ಪಾಪುನ ಆಟ ಆಡಿಸ್ಕೊಂಡು ಹೋಗ್ತಾರೆ. ಪುಣ್ಯ. ಮತ್ತು ಸಂಜೆ ಇನ್ನು ಬಂದಿದ್ದರು, ಬಟ್ ಆ ಟೈಮಲ್ಲಿ ನಾನು ವೀಡಿಯೋನ ಮಾಡೋಕ್ಕಾಗಿಲ್ಲ. ನಾನು ಹೊರಗಡೆಯಿಂದ ಬಂದಿದ್ದೆ ಫಂಕ್ಷನ್ಗೆ, ನನಗೂ ಸ್ವಲ್ಪ ಟಯರ್ಡ್ ಆಗಿತ್ತು. ಅದಕ್ಕೋಸ್ಕರ ಆ ಟೈಮಲ್ಲಿ ವೀಡಿಯೋ ಮಾಡ್ಕೊಂಡಿಲ್ಲ. ಜಸ್ಟ್ ಇವ್ರು ಬಂದ್ರಲ್ಲ, ಇವ್ರ ಜೊತೆ ಆಟ ಆಡ್ತಿರೋದನ್ನ ಮಾತ್ರ ವೀಡಿಯೋ ಮಾಡಿಕೊಂಡೆ.
ಯಾರದು ಅವಿ? ಯಾರ ಜೊತೆ ಆಡ್ತಿದ್ಯಾ? ಏ ಅವಿ, ಯಾರ ಜೊತೆ ಆಟ ಆಡ್ತಾ ಇದೀಯಾ? ನನ್ನ ಕಡೆ ಜ್ಞಾನನೇ ಇಲ್ಲ ನೋಡು.
ಏನು?
ಅಲ್ಲಿ ಮನೆ ಹಾಕೋ, ಲೈಟ್ ಹಾಕೋರು ಅದೊಂದು.
ಸಾಕು, ಇದು ಚೆನ್ನಾಗಿ ಕಾಣಿಸ್ತದೆ, ಸಾಕಿಷ್ಟು ನ್ಯಾಚುರಲ್ ಆಗಿರ್ಬೇಕು. ಯಾರದು ಅವಿ? ಯಾರದು?
ನಿನ್ನ ಹೆಸ್ರೇನು?
ಓ
ಎತ್ಕಲೆ ಎತ್ಕಲೆ ಸುಂದರ.
ಇಲ್ಲಿ ಬಿಡು, ಇದು ಚೆನ್ನಾಗೈತೆ.
ಮೂತಿ ನೋಡೆ. ಮಮ್ಮಿ ಮೂತಿ ಹೆಂಗಿದದು ಹಂಗಿದದ.
ಅಯ್ಯೋ, ಇವಳು ಜನ್ಯ ಸರಿದಳು.
ನಿನ್ ತಮ್ಮನಂಗೆ ಹೇಳ್ತಿದ್ದ.
ಇಲ್ಲಿ ಬರ ಮನೆ ನೋಡ್ದ, ಅದಕ್ಕೆ ನಾಯಿ ತಗತೀನಿ ನಾನು. ಖುಷಿ ಅವಳಿಗೆ.
ತಗೋ ತಗೋ, ನಾಯಿ ಪೆಟ್ ಲವರು.
ರೋಜಿ, ರೋಜಿ ನೋಡು, ರೋಜಿ ಮನೆ ಇಲ್ಲಿ ಯಾರದ್ದು? ರೋಜಿ ಅಣ್ಣಂದು. ಯಾರದ್ದು?
ಮತ್ತು ಇನ್ನೊಂದಿಬ್ಬರು ನಮ್ಮ ಹುಡುಗರೇನೆ ನಾಯಿ ಮರಿ ಇಟ್ಕೊಂಡು ಬಂದರು. ಅದ್ರ ಜೊತೆ ಸ್ವಲ್ಪ ಹೊತ್ತು ಆಟ ಆಡಿ ಟೈಮ್ ಮುಗಿಸಿದ್ವಿ. ಇದು ಇವತ್ತಿನ ವ್ಲಾಗ್ ಆಗಿತ್ತು. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗೋಣ. Thank you.